ಕಾಡನ್ನ ತೊರೆದು ಮತ್ತೆ ನಾಡಿಗೆ ಬಂದ ಚಿರತೆ. ಯಲಹಂಕ ತಾಲೂಕಿನ ಕಾಳೇನಹಳ್ಳಿ ಗ್ರಾಮದಲ್ಲಿ ಚಿರತೆ ಪ್ರತ್ಯಕ್ಷ. ಶಿವಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಾಳೇನಹಳ್ಳಿ ಗ್ರಾಮದಲ್ಲಿ ಅವಘಡ. ಭಯದ ವಾತಾವರಣದಲ್ಲಿ ಇರುವ ಕಾಳೇನಹಳ್ಳಿ ಗ್ರಾಮದ ಜನತೆ ಮನೆ ಅಂಗಳಕ್ಕೆ ಬಂದು ನಾಯಿಗಳ ಮೇಲೆ ದಾಳಿ ನಡೆಸಿರುವ ಚಿರತೆ. ಚಿರತೆಯ ಹೆಜ್ಜೆ ಗುರುತುಗಳನ್ನ ಕಂಡು ದಂಗಾಗಿರುವ ಸ್ಥಳೀಯರು. ಚಿರತೆ ಸೆರೆ ಹಿಡಿಯಲು ಪ್ಲಾನ್ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖಾ ಸಿಬ್ಬಂದಿ. ಚಿರತೆ ಬಂದಿರುವ ಬಗ್ಗೆ ಸಾರ್ವಜನಿಕರ ಗಮನ ಸೆಳೆಯಲು ಡಂಗೂರ ಹೊಡೆಸಲು ಸಜ್ಜು. ಸಾರ್ವಜನಿಕರು ಅವಶ್ಯಕತೆ ಇದ್ದಾಗ ಮಾತ್ರ ಆಚೆ ಬನ್ನಿ ಎಂದು ಮನವಿಗೆ ಪ್ಲಾನ್. ಬೆಂಗಳೂರು ನಗರ ಯಲಹಂಕ ತಾಲೂಕಿನ ಕಾಳೇನಹಳ್ಳಿ ಗ್ರಾಮದಲ್ಲಿ ಘಟನೆ.
ಅದನ್ನ ಬರ್ಸಿದೆ. ಅಲ್ಲಿ ಬಿಟ್ಟಿತ್ತಲ್ಲ, ಸಿಕ್ಕಿಲ್ಲ, ಓಡ್ಬಂದ್ಬಿಟ್ಟಿದೆ. ಇನ್ನೊಂದನ್ನೇ ಎಳ್ಕೊಂಡು.
ಈ ಝೋನ್ ಆಕ್ಟಿವ್ ಇದೆ, ಈ ಸರೌಂಡಿಂಗ್ ಜಾಸ್ತಿ ಇರೋದು. ತೋಟ ಸಿಕ್ಕಾಪಟ್ಟೆ ತೋಟ ಇದೆ.
ಯಾಕಂದ್ರೆ ಹಳ್ಳ ಫುಲ್ಲು.
ರಾಜಕಾಲುವೆ ಇದು, ರಾಜಕಾಲುವೆ ಇದೆ. ಆಮೇಲೆ ನೀರು ಫೆಸಿಲಿಟಿ ಚೆನ್ನಾಗಿದೆ, ಕೆರೆಗಳು ಹತ್ರ ಇದೆ.
ಇವಾಗ ಜಸ್ಟ್ ಚೇಪೆ ತೋಟ ಅಲ್ಲಿ ಒಂದು ಅರ್ಧ ಗಂಟೆ ಮುಂಚೆ ಆಕ್ಟಿವ್.
ಆ ಮೇನ್ ರೋಡಿಂದ ಚೇಪೆಗಳ.
ಇದೇ ಅಲ್ಲಿಗೆ ಹೋಗೈತೋ ಅಥವಾ ಬೇರೆ ಬೇರೆ ಇದಾವೋ ಗೊತ್ತಿಲ್ಲ.
ಸರೌಂಡಿಂಗ್ ಒಂದು 7-8 ಕಿಲೋಮೀಟರ್ ಇದೇ ಮೂವ್ಮೆಂಟ್ ಇತ್ತು.
ಒಂದೇ ಹತ್ರ ಇರಲ್ಲ, ಬೇರೆ ಬೇರೆ.
ಯಾಕಂದ್ರೆ ಈ ಹಳ್ಳ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡ್ರೆ ಅಲ್ಲಿಗೆ ಹೋಗೋದು, ಮತ್ತೆ ಇನ್ಸ್ಟಿಟ್ಯೂಟ್ ಹಿಂದಕ್ಕೆ ಹಳ್ಳ ಹೋಗೋದು.
ಒಂದೇನೆ ಒಂದು ಗಂಟೆಗೆ 60 ಕಿಲೋಮೀಟರ್ ವೇಗದಲ್ಲಿ ಓಡಾಡ್ತಿರ್ತದಲ್ಲ, ಹಂಗಾಗಿ ಸೆಟ್ ಆಗಿರ್ತದೆ.
ಯಾವ ದಿಲೀಪ್ ಫೋನ್ ಹಾಕ.
ಆಯ್ತು, ಸ್ವಲ್ಪ ಹುಷಾರಾಗಿರ್ಲಿ. ನಾವು ಬೋನ್ಗೆಲ್ಲ ಇಡೋ ವ್ಯವಸ್ಥೆ ಮಾಡ್ತೀವಿ, ಸ್ವಲ್ಪ ಅವೇರ್ನೆಸ್ ಕ್ಯಾಂಪ್ ಎಲ್ಲ ಮಾಡ್ತೀವಿ.
ವಾಪಸ್ ನೋಡ್ಕೊಂಡ್ಬಿಟ್ಟವ್ರೆ.
ನಾಯಿಗಳು ಎಸ್ಪೆಷಲಿ ನಾಯಿ ತುಂಬಾ ಇಷ್ಟಪಟ್ಟು ಬರ್ತದೆ ಅದು.
ಅಲ್ಲ, ಈ ಕಡೆ ಅಡಿಕೆ ಗಿಡ ಈ ಕಾಂಪೌಂಡ್ ಹಾರಕ್ ನೋಡ್ದಂತ, ಈ ಕಾಂಪೌಂಡ್ ಹಾಕಿದ್ದಕ್ಕೆ
ಹೊರಗಡೆ ಕಟ್ಟೋದಾಗ್ಲಿ ಮಾಡೋದಾಗ್ಲಿ ಮಾಡ್ಬೇಡಿ, ಎರಡನೇದು ಸಡನ್ ಆಗಿ ಇದಾಯ್ತು ಅಂತ ಹೇಳ್ಬಿಟ್ಟು ಕೈಯಲ್ಲಿ ಏನೋ ಟಾರ್ಚ್ ಇಲ್ಲದೆ ಇದು ಇಲ್ಲದೆ ಹೊರಗಡೆ ಬರಕ್ ಹೋಗ್ಬೇಡಿ. ಅವೇರ್ನೆಸ್ ಆಗಿದೆ, ಹುಷಾರಾಗಿ ಮಕ್ಕಳು ಮರಿನೆಲ್ಲ ಹೊರಗಡೆ ಕಳಿಸ್ತೀವಿ ಈವ್ನಿಂಗ್ ಸಾಯಂಕಾಲ.
ಅಲ್ಲಿ ಸಿಕ್ಕೈತಿ ಇವಾಗ. ಬೆಳಿಗ್ಗೆ ಅಲ್ಲಿ ಗಂಗಳಮ್ಮವ್ರದ್ದು ಅದು ಕಿರಣ್ ಲೇಔಟ್ ಸ್ಟ್ರೈಟ್ ಇಲ್ಲ, ಆ ಕಾಂಪೌಂಡ್ ಇವ್ರದ್ದು ಎಗ್ರಕ್ ಹಾಕ್ತೀರಾ, ಅದು ಚೇಪೆ ಗಿಡಕ್ಕೆ ಎಗ್ರಕ್.
ಆ ಕಡೆ ಮನೆ, ಊರ್ ಕಡೆ ಮನೆ.
ಯಾಕೆ?
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9743176617 ಹಾಗೂ 7829814447.